ಸಂತೋಷ ಆಗಿದೆ, ನನಗೆ ಸಂತೋಷ ಆಗಿದೆ, ಅಷ್ಟೇ ಸಂತೋಷ ಕಾರ್ಯಕರ್ತರಿಗಾಗಿದೆ. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರಿಗೆ ನಿಜವಾಗ್ಲೂ ಇವತ್ತು ಬಹಳ ಸಂತೋಷ ಆಗಿದೆ. ಯಾಕೆಂದ್ರೆ ಈ ಕ್ಷೇತ್ರ ಬಹಳ ದಿನಗಳಿಂದ ಅದು ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು. ಇವತ್ತು ಕಾಂಗ್ರೆಸ್ ತೆಕ್ಕೆಯಿಂದ ಇವತ್ತು ಈ ಮೈತ್ರಿ ತೆಕ್ಕೆಗೆ ಬಂದಿದೆ, ಯಾವುದು ಎನ್ ಡಿ ಎ ಒಕ್ಕೂಟಕ್ಕೆ ಬಿಜೆಪಿಗೆ ಬಂದಿದೆ. ಹೀಗಾಗಿ ಜನರಿಗೆ ಇದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ, ಅವರಿಗೆ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನು ಹೇಳ್ತೇನೆ. ಇದು ಇದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಹೇಳೋದು, ನಾವು ಶಾಂತಿಯನ್ನು ಕಾಪಾಡ್ಕೊಂಡು ಹೋಗೋಣ, ಯಾವುದೇ ರೀತಿ ಘಟನೆಗಳಾಗಬಾರ್ದು ಎಲ್ಲ. ಯಾಕೆಂದ್ರೆ ಚುನಾವಣೆ ಚುನಾವಣೆ ಮುಗೀತು, ಚುನಾವಣೋತ್ತರ ಸಂದರ್ಭದಲ್ಲಿ ನಾವು ನಮ್ಮ ನಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗೋಣ. ಅಂದ್ರೆ ಎರಡು ರೀತಿ ಅಸೆಸ್ಮೆಂಟ್ ಇತ್ತು. ಒಂದು ನಲವತ್ತರಿಂದ ಐವತ್ತು ಸಾವಿರ ಲೀಡಲ್ಲಿ ಗೆಲ್ಬೋದು ನಾನು, ಅಥವಾ ಎಲ್ಲ ನಾವು ಅನ್ಕೊಂಡಂಗೆ ಎಲ್ಲ ಜನ ಅವರು ಯಾವ ರೀತಿ ನಾವು ಚುನಾವಣಾ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ರು, ಅದೆಲ್ಲ ಮತವಾಗಿ ಪರಿವರ್ತನೆ ಆದ್ರೆ ಬಹುಶಃ ಎರಡು ಲಕ್ಷ ಬರ್ಬೋದು ಅಂತ ಅನ್ಕೊ ಎರಡು ರೇಂಜ್ ಇತ್ತು ನಮಗೆ, ಐದರ್ ನಲವತ್ತರಿಂದ ಐವತ್ತು ಅಥವಾ ಎರಡು ಲಕ್ಷ. ನಾವು ಬೆಂಗಳೂರಿಗೆ ಬಂದು ನಲವತ್ತು ವರ್ಷ ಆಯ್ತು. ಬೆಂಗಳೂರು ಕ್ಷೇತ್ರನೂ ಇದೆ ಇದರಲ್ಲಿ, ಬೆಂಗಳೂರು ಕ್ಷೇತ್ರನೂ ಇದೆ ಇದರಲ್ಲಿ. ಅಂದ್ರೆ ರಾಜರಾಜೇಶ್ವರಿ ನಗರ ಬೆಂಗಳೂರಲ್ವಾ, ಬೆಂಗಳೂರು ದಕ್ಷಿಣ ತಾಲೂಕು ಬೆಂಗಳೂರಲ್ವಾ. ಸೊ ನಾವು ಬೆಂಗಳೂರಲ್ಲಿ ನಲವತ್ತು ವರ್ಷದಿಂದ ಇದ್ದೀವಿ. ಸೊ ಹೀಗಾಗಿ ಯಾವಾಗ್ಲೂ ಅಷ್ಟೇ ಈ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ ಇರುತ್ತೆ, ಒಂದೇ ವ್ಯಕ್ತಿ ಎಂಟು ಕಡೆ ಹುಟ್ಟಕ್ಕಾಗಲ್ಲ, ಏನೋ ಒಂದು ಕ್ಷೇತ್ರದಲ್ಲಿ ಹುಟ್ಲಿಕ್ಕೆ ಸಾಧ್ಯ ಅಲ್ಲ. ಜನರಿಗೆ ನಮಸ್ಕಾರ ಹೇಳ್ತೀವಿ, ಧನ್ಯವಾದ ಹೇಳ್ತೀವಿ. ಸೊ ಅದರಿಂದ ಅವರ ಆಶೀರ್ವಾದ ಮಾಡಿದ್ದಾರೆ. ಅದು ನಿಜವಾಗ್ಲೂ ನಮಗೆ ಎಲ್ಲೂ ಜನ, ಇದು ಜನ ಮತ್ತು ಆ, ದೇವರು ಕೊಟ್ಟಂತಹ ಒಂದು ಇದು ಅಂತ ಅಂದ್ರೆ ವರ ಅಂತ ಹೇಳ್ಬೋದು.